ನಾವ್ ಇವಾಗ ಜೋಳ ತಿನ್ನಕ್ ಹೋಗ್ತಾ ಇದೀವಿ. ನಿಮ್ಗೂ ಬೇಕಾ? ನಮ್ಮ ಮುಂದೆ ಬನ್ನಿ.
ಇಲ್ಲ
ಸಬ್ಸ್ಕ್ರೈಬ್ ಅನ್ನಿ ಈಗ.
ಅಂತ ಹೇಳಿ.
ಎಲ್ಲರೂ ಸಬ್ಸ್ಕ್ರೈಬ್.
ನಾಚ್ಕತ್ತವಳೆ ನೋಡಿಲ್ಲಿ ಅಯ್ಯೋ.
Hi guys welcome to my vlog ಇವತ್ತು ಬೆಳಗ್ಗೆ ಎದ್ದು ಕಾರ್ ವಾಶ್ ಮಾಡಿ ಆ, ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕಿತ್ತು ಗಾಯ್ಸ್. ಕಾರ್ ತೊಳೆದಾದ್ಮೇಲೆ ನಾನು ಸ್ನಾನ ಮಾಡಿ ರೆಡಿ ಆದೆ ಫೈನಲಿ. ಹಾಗೆ ನಮ್ಮಮ್ಮನು ಚಂದ ರೆಡಿಯಾಗಿದ್ದರು ಸೆಲ್ಫಿ ತಗೊಂಡ್ವಿ.
ನಮ್ಮಮ್ಮ ತನ್ನ ಊರ್ಗ್ ಹೋಯ್ತೀನಿ ಅಂತ ಫುಲ್ಲು ರೆಡಿ, ಉಗ್ರು ಬಣ್ಣ ಹಾಕತ್ತವ್ರೆ. ಈಗ ಎಷ್ಟು ವರ್ಷ ಆಯ್ತಮ್ಮ ಹೋಗಿ? ಒಂದೂವರೆ ವರ್ಷ ಆಯ್ತಾ ಗೈಸ್? ಒಂದೂವರೆ ವರ್ಷ ಆದ್ಮೇಲೆ ನಮ್ಮಮ್ಮ ಅವ್ರ ಅಮ್ಮನ ಮನೆಗೆ ಹೋಗ್ತಾವ್ರೆ. ವರ್ಷ ಆಯ್ತಾ? ಹ್ಮ್.
ಯೂಟ್ಯೂಬರ್.
ಸೂಪರ್ ಮಾಮ್.
ಫೈನ್.
ಓ ಇಂಗ್ಲಿಷ್.
ಟೈಟಿಗೆ ನೀ ಎಣ್ಣೆ ಎಣ್ಣೆ.
ನೋಡಿ ಬಾಟ್ಲಲ್ಲಿ. ಇಲ್ಲ ಇಲ್ವಾ?
ಏ, ಅದ್ ನೀರು.
ಏ ವೈನ್ ಇದು ಎಂತದ್ದು ಜಿನ್ನು ಕಣ.
ವೋಡ್ಕ.
ಹೊಡ್ಕ.
ಅವ್ರವ್ರ ಊರಿಗೆ ಹೋಯ್ತಿದ್ದೀನಿ ಅಂತ ಫುಲ್ಲು ಖುಷಿ. ನಗು. ಇಲ್ಲ ನೋಡಿ ಇವಳನ್ನ.
ಮಾತಾಡಲ್ಲ ಅವಳು.
ನಿನ್ನೆ ವಿಡಿಯೋ ನೋಡಿದ್ರೆ ನಗು ಬರ್ತಿತ್ತು.
ಇಲ್ಲಿ ಇವಳು ನಾಚ್ಕೋತವಳೆ ನೋಡಿ ಇಲ್ಲಿ. ಅಯ್ಯೋ.
ಅಪ್ಪನ ಮಂದಿರಕ್ಕೆ ಹೋಯ್ತಾರೆ ಅಂತ.
ಆಯ್ ಮಾಡು.
ಹಾಯ್, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಅನ್ನಿ ಈಗ.
ಆ, ಹೇಳಿ ರಜನಿ.
ಸಬ್ಸ್ಕ್ರೈಬ್
ಗಿಲ್ಲಿನೇ ಅದೆಂತದ ಹೇಳಕ್ ಹೋಗವನೆ ಅವನ ಅದೇನೋ ಅಂತ ನೋಡೋದೇನೋ ಒಂದ.
ಏಯ್, ಹೇಳಿ ದೊಡಮ್ಮ.
ಸಬ್ಸ್ಕ್ರೈಬ್.
ಸಬಕ ರೈ ಬಂದ್ಬಿಡಿ. ನಮ್ಮ ಅಮ್ಮಂಗೆ ಹೇಳ, ಹೇಳಮ್ಮ ಸಬ್ಸ್ಕ್ರೈಬ್ ಅಂತ.
ಹೇಳ ಸಬ್ಸ್ಕ್ರೈಬ್ ಅಂತ.
ಹೇಳಮ್ಮ, ಚೆನ್ನಾಗಿ ಹೇಳ್ತಿದ್ದಾರೆ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಎಲ್ಲರೂ ಸಬ್ಸ್ಕ್ರೈಬ್.
ಆಯ್, ಎಲ್ಲ ಒಂದೊಂದು ಮುತ್ತುಗಳು guys ಇವರೆಲ್ಲ. ನಿನ್ಗೆ ಹೇಳಕ್ ಬರ್ಲವ.
ಸಬ್ಸ್ಕ್ರೈಬ್ ಮಾಡಿ.
ಹ್ಮ್, ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. That's it.
ಮೈಸೂರಲ್ಲಿ ಫೇಮಸ್ ಆಗಿರೋ ಗುರು ಸ್ವೀಟ್ಸ್ ಅಲ್ಲಿ ಮೈಸೂರು ಪಾಕ್ ತಗೊಂಡು ತಿನ್ಕೊಂಡು ಹೊರಟ್ವಿ. ಕಾರಲ್ಲಿ ಹೋಗ್ತಾ ನಮ್ಮ ಮಾವ ಒಂದು ಸ್ಟೋರಿ ಹೇಳ್ತಾರೆ, ಕೇಳ್ಕೊಳ್ಳಿ.
ಹೆಣ್ ಕೊಡ್ಬೇಕಾರೆ ಅವ್ರ ಮಗಳನ್ನ, ನನ್ನ ಮಗಳನ್ನ ಹೂ ತರ ನೋಡ್ಕೋಬೇಕು ಅಂತ ಹೇಳಿರ್ತಾನೆ.
ಹಾ. ಹಾ, ಅದಕ್ಕೆ
ಅದಕ್ಕೆ ಇವನೇ ಮಾಡ್ತಾನೆ ಅಂತ ಹೇಳಿದ್ರೆ ಸ್ಪ್ರೇ ಮಾಡ್ತಾರೆ ಜನ ಬಂದ್ಬಿಟ್ಟು ಸ್ಪ್ರೇ ಮಾಡ್ತಾ ಇದ್ದಂತೆ ಮಕ್ಕಕ್ಕೆಲ್ಲ. ಒಂದ್ ದಿವ್ಸ ನೋಡಿ, ಎರಡು ದಿವ್ಸ ನೋಡೋದಂತೆ, ಮೂರನೇ ದಿವ್ಸ ಯಾಕೆ ಈಗ ಬಂದು ಯಾವ ನೀರ್ ಹಾಕ್ತೀರ ಅಂದ್ರೆ ನಿಮ್ಮ ಅಪ್ಪ ಹೇಳಿದಾನೆ ಹೂ ತರ ನೋಡ್ಕೋಬೇಕು ಅಂತ, ಅದಕ್ಕೆ ನೀನ್ ಎಲ್ಲಿ ಬಾಡೋಗ್ತಾ ಕಾರಣಕ್ಕೋಸ್ಕರ ನೀರ್ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ನಂತೆ.
ಹಾ.
ನಮ್ಮ ಅಮ್ಮಂಗಂತೂ ಫುಲ್ ಖುಷಿ, ಊರಿಗೆ ಬಂದ್ಬಿಟ್ಟಿದ್ದೀನಿ ಅಂತ.
ಹಾಯ್ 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 ಮಾಡಿ. ಹೆಂಗೈತೆ ನಿಮ್ಮ ಮಮ್ಮಿ ಮನೆ?
ನಮ್ಮ ಅಜ್ಜಿ ಮನೆ ಎಲ್ಲಿರೋದಂದರೆ ಹಾಸನ ಹತ್ರ ಕಾಳೆನಹಳ್ಳಿ ಅಂತ. ಸೊ ನಾಳೆ ಪೌರ್ಣಮಿಗೆ ಪೂಜೆ ಇತ್ತು. ಸೊ ನಂಜನಗೂಡಿಂದ ನಮ್ಮ ಅಜ್ಜಿ ಮನೆಗೆ ಬಂದಿದ್ವಿ ಗಾಯ್ಸ್. ನೋಡಿ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಗೈಸ್ ಇವನ್ ನನ್ನ ತಮ್ಮ ಬೆಳಗ್ಗೆ ಹತ್ತು ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು ಈಗ ಟೈಮ್ ಎಷ್ಟು?
ನಿಮಿಷ ಹತ್ತು ನಿಮಿಷ ಅಂದ್ರೆ ಹತ್ತು ಗಂಟೆ ಅರಸೀಕೆರೆ ಇಲ್ಲಿಗೆ ಬರೋಕೆ ಆರು ಗಂಟೆ ಹಾ
ಆರು ಗಂಟೆಗೆ ಬಂದವನೆ ಹ್ಮ್
ದ ಗ್ರೇಟ್ ಕಿರಣ್ ಆದ್ರೆ ಇದು ಅದು ಇದೇ ಇಲ್ಲ.
ಹಾಂ ಪಾಯಿಂಟ್
ನಾವು ಅಟ್ಲೀಸ್ಟ್ ಹಿಂಗಾರ ಅಂತೀವಿ, ಇಲ್ಲ ಹಿಂಗಾರ ಅಂತೀವಿ, ಅವ್ನು ಹಿಂಗನ್ನಕ್ಕೆ ಇದು ಇಲ್ಲ.
ಮುಚ್ಚಲೆ ಸಾಕು
ನೋಡಲ್ಲಿ ಹೊಡಿತಾವ್ರ. ಅವಮಾನ ಅವಮಾನ. ಅಯ್ಯೋ, ಮುತ್ ಕೊಟ್ಬಿಟ್ರು.
ಗೈಸ್, ನಿಮಗಿದು ಗೊತ್ತಾ? ನಾವ್ ಇವಾಗ ಜೋಳ ತಿನ್ನಕ್ ಹೋಗ್ತಾ ಇದೀವಿ. ನಿಮ್ಗೂ ಬೇಕಾ? ನಮ್ಮಿಂದ ಬನ್ನಿ.
ನೋಡಿ, ಜೋಳ ಕದ್ಕೊ ಬರ್ತಾವ್ರೆ ಗೈಸ್. ಜೋಳ ಎಲ್ಲಾನು ಕಿತ್ಕೊಂಡಾಯ್ತು, ಕತ್ಕ ಬಂದಾಯ್ತು, ಬೇಯಿಸೋದೊಂದೇ ಬಾಕಿ. ನೆಕ್ಸ್ಟ್ ಬನ್ನಿ ಗೈಸ್.
ಮಧ್ಯರಾತ್ರಿಗಳು ಜೋಳಗಳು ಬೆಂಕಿಗಳು ತಿನ್ನೋ ಬಾಯಿಗಳು
ಹ್ಮ್. ಜೋಳಗಳು.
ಅದೇ
ಬೆಳಗ್ಗೆ ಹೊಲ್ದವ್ರು ಬಂದು ಮುಂಡೆ ಮಕ್ಕಳು ಯಾರೋ ಬೆಂಕಿ ಹಾಕ್ಬಿಟ್ರು ಅಲ್ಲ ಮಾಟ ಮಂತ್ರ ಮಾಡ್ಬಿಟ್ಟವ್ರೆ.
ಇಲ್ಲೆಲ್ಲ ಹಂಗಿದ್ರೆ ಬೈಯೋದು.
ಸೊ ಇವತ್ತಿನ ಡೇ ಮುಗೀತು ಗಾಯ್ಸ್ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ guys thank you so much.